ನಾನು ಈ ಪ್ರೈವೇಟ್ ಕನ್ಸರ್ನಲ್ಲಿ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲ ನಮ್ಮ ತಂದೆಯವ್ರ ಸಹಾಯಕ್ಕೆ ಮುಂಚೆ. ಅಲ್ಲಿ ನನಗೆ ಈ ಜೊತೆಲೇ ನಾಟಕಗಳನ್ನೆಲ್ಲ ಮಾಡೋದಕ್ಕೆ ಮತ್ತು ಈ ಥರ ನಮ್ಮ ಭಾವ ರಾಜೇಶ್ ಅವರ ಟ್ರೂಪಲ್ಲಿ ಮತ್ತು ಬೇರೆ ಟ್ರೂಪ್ ರಾಮ್ ಗೋಪಾಲ್ ಅವರು ಇದ್ರಲ್ಲ, ರಾಮ್ ಗೋಪಾಲ್ ಟ್ರೂಪಲ್ಲಿ ನಾನು ನಮ್ಮ ಅಣ್ಣ ಇಬ್ಬರು ನಾಟಕಗಳು ಮಾಡ್ತಿದ್ವಿ. ಆ ಟ್ರೂಪಲ್ಲೆಲ್ಲ ನಾಟಕಗಳಿಗೆ ಹೋದಾಗ ಹೋಗೋದಕ್ಕೆ ಅವಕಾಶ ಇತ್ತು. ಅಂದರೆ 4-5 ದಿವಸ ನಾವು ಈ ಕೆಲಸಕ್ಕೆ ಹೋಗದೇ ಇದ್ದರೂ ಬೇರೆ ಇನ್ಯಾರೋ ನಮ್ಮ ಕೆಲಸ ಮಾಡೋ ಥರ ಇತ್ತು. ಸೊ ಹಾಗಾಗಿ ಮಾಧ್ಯಮದ ಸಂಪೂರ್ಣ ಒಂದು ಇದು ನಂಟಸ್ತಿಕೆ ಬಿಟ್ಟಿರಲಿಲ್ಲ. ಆದರೆ ಬ್ಯಾಂಕಿಗೆ ಬಂದಾಗ ಬ್ಯಾಂಕಲ್ಲಿ ವಾತಾವರಣನೇ ಬೇರೆ, ತುಂಬ ಸಫಿಸ್ಟಿಕೇಟೆಡ್ ವಾತಾವರಣ, ತುಂಬ ಒಂಥರ ಶಿಸ್ತುಬದ್ಧವಾದ ಒಂದು ಇದು ಅಲ್ಲಿ ಪರಿಸರ. ಸೊ ಅಲ್ಲಿ ಈ ನಾಟಕ, ಸಂಗೀತ ಇದ್ರ ಬಗ್ಗೆ ಅಲ್ಲಿ ಎಷ್ಟೋ ಜನಕ್ಕೆ ಆಸ್ತೆ ಮತ್ತು ಅಲ್ಲೂ ಕಲಾವಿದರಿದ್ರೂ ಸಹ ಅದೊಂದು ಸೀಮಿತವಾದಂತಹ ವೇದಿಕೆ, 24 ಗಂಟೆ ಅದ್ರ ಬಗ್ಗೆನೇ ಮಾತಾಡೋಕ್ಕಾಗಲ್ಲ ಅನ್ನೋ ಥರ ಜಾಗ ಅಲ್ಲಿ ತುಂಬ ಸ್ಟ್ರಿಕ್ಟು. ಸೊ ಬ್ಯಾಂಕಿಗೆ ಬಂದೆ. ಈ ಪಿಕ್ಚರು ಡೈಮಂಡ್ ಸೀಕ್ರೆಟು ಒಂದು 70% ಮುಗಿದಿತ್ತು, ಇನ್ನೂ ಮುಗಿದಿಲ್ಲ. ಒಂದು 2-3 ಸಲ ನನಗೆ ಅವ್ರು ಹೇಳಿ ಕಳಿಸಿದ್ರು ಶೂಟಿಂಗ್ ಇರುತ್ತೆ ಅಂತ. 6 ದಿವಸ 7 ದಿವಸ ಶೂಟಿಂಗ್ ಅಂದರೆ ಬ್ಯಾಂಕಲ್ಲಿ ನಾನು ಹೊಸದಾಗಿ ಸೇರಿದ್ದೀನಿ, ರಜಾ ಸಿಗಬೇಕಲ್ಲ. ಏನೋ ಮ್ಯಾನೇಜ್ ಮಾಡಿಕೊಂಡು ಹಂಗು ಹಿಂಗು ಹೋಗಿ ಅದು ಮಾಡಿದ್ನಲ್ಲ, ಅದು ಕಂಪ್ಲೀಟ್ ಮಾಡಿಕೊಡೋದು ನನ್ನ ಧರ್ಮ ಅಲ್ವಾ, ನನ್ನ ಜವಾಬ್ದಾರಿ. ಸೊ ಪಿಕ್ಚರ್ ಹೇಗೋ ಕಂಪ್ಲೀಟ್ ಮಾಡಿಕೊಟ್ಟೆ. ಆ ಪಿಕ್ಚರ್ ಕಂಪ್ಲೀಟ್ ಆಗಿತ್ತು. ಈ 1981ರಲ್ಲಿ ನಮ್ಮಪ್ಪ ಆಕ್ಸಿಡೆಂಟಲ್ಲಿ ಹೊರಟೋದ್ರು. ಜವಾಬ್ದಾರಿ ಎಲ್ಲ ನಮ್ಮ ಮೇಲೆ ಬಿತ್ತು ಅಂತ ಹೇಳಿದ್ನಲ್ಲ. ಅವರ ಈ ಕಾರ್ಯಗಳಿರುತ್ತಲ್ಲ, ಹೋದ್ಮೇಲೆ ನಡೆಯುವಂಥ ಕಾರ್ಯಗಳು, ಆ ಕಾರ್ಯಗಳ 14 ದಿವಸದ ಕಾರ್ಯಗಳನ್ನೆಲ್ಲ ಮುಗಿಸಿ ನಾನು ಆ ಪ್ರೈವೇಟ್ ಕನ್ಸರ್ನ್ ಕೆಲಸ ಮಾಡ್ತೀನಲ್ಲ, ಬಳೆಪೇಟಲ್ಲಿ ನಮ್ಮ ಆಫೀಸು, ಲಕ್ಷ್ಮೀನರಸಿಂಹಸ್ವಾಮಿ ಟೆಂಪಲ್ ಎದುರುಗಡೆ ನಮ್ಮದು ಆಫೀಸ್ ಇತ್ತು. 14 ದಿವಸ ವೈಕುಂಠ ಸಮಾರಾಧನೆಯೂ ನಮ್ಮ ಮುಗೀತು. ತುಂಬ ಅಂದರೆ ತುಂಬ ಡಿಪ್ರೆಸ್ಡ್ ಮೂಡಲ್ಲಿದ್ದೆ ನಾನು. ನಮಗೆ ನಾವು ಅವ್ರನ್ನ ಕಳ್ಕೊಂಡಿದ್ದು ದುಃಖದಿಂದ ಇನ್ನೂ ಆಚೆನೇ ಬಂದಿಲ್ಲ. ಎಲ್ಲ ಒಂಥರ ವಿಸ್ಮಯ, ಏನು ಒಂಥರ ಗೊತ್ತೇ ಆಗ್ತಿಲ್ಲ, ಎಲ್ಲ ಒಂಥರ ಮನಸ್ಸಲ್ಲಿ ಬರೀ ಕತ್ತಲೆ ತುಂಬಿಕೊಂಡಿದೆ. ಒಂಥರ ನಡೀತಾ ಇದ್ದಿದ್ದು ಏಕದಮ್ ಅವರಿಲ್ಲ, ಈಗ ನಾವುಗಳೇ ಅಂದಾಗ ಒಂಥರ ಟೋಟಲಿ ವ್ಯಾಕ್ಯೂಮ್ ಕ್ರಿಯೇಟ್ ಆಗಿಬಿಟ್ಟಿತ್ತು. 14 ದಿವಸ ಅವ್ರದ್ದು ಕಾರ್ಯಗಳನ್ನ ಮುಗಿಸ್ಕೊಂಡು 15ನೇ ದಿವಸ ನಾನು ಆಫೀಸಿಗೆ ಬಂದು ಕೂತಿದ್ದೀನಿ. ಆಫೀಸಿಗೆ ಬಂದು ಕೂತಿದ್ರೆ ಒಂದು ವ್ಯಕ್ತಿ ಬಂದರು. ಅವ್ರನ್ನ ನಾನು ನೋಡಿದ್ದೀನಿ ಹಲವಾರು ಬಾರಿ, ಬಟ್ ಅವ್ರ ಜೊತೆ ನನಗೆ ಮಾತುಕತೆ ಏನಿರಲಿಲ್ಲ. ಅವರು ನಮ್ಮ ಅಕ್ಕನ್ನ ಡಬ್ಬಿಂಗ್ ಕರ್ಕೊಂಡು ಹೋಗುವಾಗ ಅಥವಾ ನಮ್ಮ ಅಕ್ಕ ಡಬ್ಬಿಂಗ್ ಹೋದಾಗ ಅವಳ ಜೊತೆ ನಾನು ಏನಾದರೂ ಹೋಗಿದ್ರೆ, ಅವಾಗ ಇದ್ದಿದ್ದೇ 2-3 ಸ್ಟುಡಿಯೋ, ಚಾಮುಂಡೇಶ್ವರಿ, ವಸಂತ್ ಕಲರ್ ಲ್ಯಾಬ್, ಹೀಗೆ ಕ್ವಾಲಿಟಿ ಸ್ಟುಡಿಯೋ ಡಬಲ್ ರೋಡಲ್ಲಿ ಈ ಥರ. ನಮ್ಮ ಅಕ್ಕನ ಜೊತೆ ಯಾವಾಗಾದರೂ ಡಬ್ಬಿಂಗ್ ನೋಡೋ ಇಂಟ್ರೆಸ್ಟಲ್ಲಿ ನಾನು ಹೋದಾಗ ಈ ಮುಖಗಳನ್ನು ನೋಡಿದ್ದಲ್ವಾ, ಆ ಮುಖಗಳಲ್ಲಿ ಒಂದು ಮುಖ, ಒಂದು ವ್ಯಕ್ತಿ ನಮ್ಮ ಆಫೀಸಿಗೆ ಬಂದಿದ್ದಾರೆ. ಏನು ತಾವಿಲ್ಲಿ? ಇಲ್ಲ, ನಿಮ್ಮನ್ನ ಡಬ್ಬಿಂಗ್ ಕರೀತಾ ಇದ್ದಾರೆ, ಡಬ್ಬಿಂಗಿಗೆ ಬರ್ಬೇಕಂತೆ ನೀವು ಅಂತ. ಡಬ್ಬಿಂಗಿಗೆ ನಾನಾ?
ನನಗೆ ಅವ್ರ ಹೆಸರು ಗೊತ್ತಿಲ್ಲ. ಸರ್, ಏನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ, ನಮ್ಮ ಅಕ್ಕ ಡಬ್ಬಿಂಗ್ ಆರ್ಟಿಸ್ಟು, ಗಾಯತ್ರಿ ಅವ್ರಿಗೆ ಡಬ್ಬಿಂಗಿಗೆ ಹೇಳಿರ್ತಾರೆ, ನೀವು ನನಗೆ ಅಂದ್ಕೊಂಡು ನೀವು ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ ಅಂತ. ನಾನು ಬಹಳ ದುಃಖದಲ್ಲಿದ್ದೆ. ಹೇಳಿದ್ನಲ್ಲ, 14 ದಿವಸ ಆಗಿತ್ತು ನಮ್ಮ ಅಪ್ಪನ ಕಾರ್ಯ ಮುಗಿಸಿ ಬಂದಿದ್ದೀನಿ, 15ನೇ ದಿವಸ ಅವತ್ತೇ ಫಸ್ಟ್ ಡೇ ಕೆಲ್ಸಕ್ಕೆ ಬಂದಿದ್ದೇನೆ. ಇವ್ರು ಬಂದು ಡಬ್ಬಿಂಗ್ ಬರ್ಬೇಕಂತೆ ಅಂದ್ರೆ ಆಶ್ಚರ್ಯ ಆಗಲ್ವಾ? ನಾನು ಡಬ್ಬಿಂಗ್ ಆರ್ಟಿಸ್ಟೇ ಅಲ್ಲ ಸಾರ್. ಗಾಯತ್ರಿ ಅವ್ರ ಮನೆಗೆ ಹೋಗಿ ಗಾಯತ್ರಿ ಅವ್ರಿಗೆ ಡಬ್ಬಿಂಗ್ ಇದೆ ಅಂದ್ರೆ ಕರ್ಕೊಂಡು ಹೋಗೋದಕ್ಕೆ ನನಗೆ ಗೊತ್ತಿಲ್ವಾ? ಗಾಯತ್ರಿ ಅವ್ರ ಡಬ್ಬಿಂಗ್ ಇದ್ರೆ ನಾನು ಯಾಕೆ ಸರ್ ನಿಮ್ಮನ್ನು ಹುಡ್ಕೊಂಡ್ ಬರ್ತೀನಿ? ಚಾಮುಂಡೇಶ್ವರಿ ಸ್ಟುಡಿಯೋಲಿ ಒಂದು ಡಬ್ಬಿಂಗ್ ಇದೆ, ನೀವು ಬೇಕು ಅಂತ ಹೇಳಿ ಕಳಿಸಿದ್ದಾರೆ, ಬನ್ನಿ. ನನಗೆ ಅಯೋಮಯ, ಇದೇನು ಇವ್ರು ನಿಜ ಹೇಳ್ತಿದಾರ ಏನು ಅಂತ. ಮತ್ತೆ ಆ ಬಂದಿರೋ ವ್ಯಕ್ತಿ ಯಾರು ಗೊತ್ತಾ? ನಮ್ಮ ಈಶ್ವರಿ ಬ್ಯಾನರಲ್ಲಿ ತುಂಬ ವರ್ಷಗಳ ಕೆಲಸ ಮಾಡಿದಂತಹ, ತುಂಬ ಚಿತ್ರೋದ್ಯಮದ ಎಲ್ಲರಿಗೂ ಗೊತ್ತಿರುವಂತಹ ಚಿರಪರಿಚಿತ ವ್ಯಕ್ತಿ ನಮ್ಮ ಮಹಾಬಲ ಅವರು. ಮಹಾಬಲ ಅವರು ಅವರ ಅಂಬಾಸಿಡರ್ ಕಾರನ್ನು ತಗೊಂಡು ನಮ್ಮ ಆಫೀಸಿಗೆ ಬಂದಿದ್ದಾರೆ ನನ್ನನ್ನು ಡಬ್ಬಿಂಗ್ ಕರ್ಕೊಂಡು ಹೋಗೋದಕ್ಕೆ. ನನಗೆ ಏನು ತಮಾಷೆ ಮಾಡ್ತಿದ್ರ ಮಹಾಬಲ, ನಾನು ನಮ್ಮ ಅಪ್ಪನ ಕಳ್ಕೊಂಡು ಈಗ ಇನ್ನೂ ಚೇತರಿಸ್ಕೊಂಡಿಲ್ಲ, ಇವತ್ತು ಕೆಲ್ಸಕ್ಕೆ ಬಂದಿದ್ದೀನಿ, ತಮಾಷೆ ಮಾಡ್ತಿಲ್ಲ ತಾನೆ? ಸಾರ್ ಖಂಡಿತ ತಮಾಷೆ ಇಲ್ಲ ಸರ್, ತಮಾಷೆ ಮಾಡೋಂಗಿದ್ರೆ ನಿಮ್ಮ ಹತ್ರ ಯಾಕೆ ಬಂದು ಮಾಡಬೇಕು ನಾನು, ನಿಮಗೆ ಹೇಳಿ ಕಳ್ಸಿದ್ದಾರೆ ಬನ್ನಿ. ಹೋದೆ ಕಾರ್ ಹತ್ಕೊಂಡು, ಆಫೀಸು ನಾನೇ ಮ್ಯಾನೇಜರು, ನಮ್ಮ ಅಸಿಸ್ಟೆಂಟ್ನ ಬಿಟ್ಟು ಸೀದಾ ಹೋದೆ ಚಾಮುಂಡೇಶ್ವರಿ ಸ್ಟುಡಿಯೋಗೆ. ನಮ್ಮ ಅಕ್ಕನ ಜೊತೆ ನಾನು ಕೆಲವೊಮ್ಮೆ ಡಬ್ಬಿಂಗಿಗೆ ಹೋಗಿದ್ದೀನಿ, ಡಬ್ಬಿಂಗ್ ನೋಡಿದ್ದೀನಿ ಅನ್ನೋದು ಬಿಟ್ಟರೆ ನಾನೇ ಸ್ವತಃ ಒಬ್ಬ ಕಂಠದಾನ ಕಲಾವಿದನಾಗಿ ಸ್ಟುಡಿಯೋಗೆ ಎಂಟ್ರಿ ಕೊಡ್ತಾ ಇರೋದು ಫಸ್ಟ್ ಟೈಮು. ಹೋದೆ, ತುಂಬ ಭಯ ಆಗ್ತಿದೆ, ಏನಪ್ಪ ಡಬ್ಬಿಂಗು, ನಾನು ಯಾವತ್ತೂ ಡಬ್ಬಿಂಗ್ ಆಕಾಶವಾಣಿ ನಾಟಕಗಳು ಆಗಾಗಲೇ 76 ನಾನು ಆಡಿಷನ್ ಆರ್ಟಿಸ್ಟ್ ಅಂದರೆ 81, 5 ವರ್ಷದಲ್ಲಿ ಸುಮಾರು ನಾಟಕಗಳು ಮಾಡಿದ್ದೀನಿ, ಸ್ಟೇಜ್ ನಾಟಕಗಳು ಮಾಡಿದ್ದೀನಿ. ಡಬ್ಬಿಂಗ್ ಗೊತ್ತಿಲ್ಲ, ಡಬ್ಬಿಂಗ್ ನೋಡಿದ್ದೀನಿ ನಮ್ಮ ಅಕ್ಕ ಮಾಡೋದು, ನನಗೆ ಗೊತ್ತಿಲ್ಲ. ಹೋದೆ ಚಾಮುಂಡೇಶ್ವರಿ ಸ್ಟುಡಿಯೋ, ಕೆಳಗಡೆ ಎ ಮೇಲ್ಗಡೆ ಬಿ, ಆ ಥರ ಕೆಳಗಡೆ ಡಬ್ಬಿಂಗು ನಡೀತಾ ಇದ್ದಿದ್ದು. ಬಟ್ ಆವತ್ತೇನೋ ಮೇಲ್ಗಡೆ music, track recording, voice mixing ಇದೆಲ್ಲ ಮೇಲ್ಗಡೆ ಆಗೋದು. ಆವತ್ತು ಡಬ್ಬಿಂಗು ಮೇಲ್ಗಡೆ ಇತ್ತು, ಎರಡೂ ಕಡೆ ಡಬ್ಬಿಂಗ್ ಮಾಡೋರು. ಗೋವಿಂದ ಸ್ವಾಮಿಗಳು ಅಂತ ಅವರು ಸೌಂಡ್ ಇಂಜಿನಿಯರು, ಮೇಲ್ಗಡೆನೂ ಡಬ್ಬಿಂಗ್ ಮಾಡೋರು. ಮೇಲ್ಗಡೆ ಡಬ್ಬಿಂಗ್ ಸ್ಟುಡಿಯೋಗೆ ನಾನು ಕರ್ಕೊಂಡೋದ್ರು. ನಾನು ಆ ಡಬ್ಬಿಂಗ್ ಸ್ಟುಡಿಯೋ ಹೋಗಿದ್ರು ಹಲವಾರು ಬಾರಿ. ನಾನೇ ಒಬ್ಬ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಹೋಗುವಾಗ ಒಂದೊಂದು ಮೆಟ್ಲು ಹತ್ತೋವಾಗಲೂ ಒಂದು ಅನುಭವ, ಏನೋ ಭಯ. ಒಳಗಡೆ ಹೋದೆ, ಹಿಂದ್ಗಡೆ ಯಥಾ ಪ್ರಕಾರ ಸೌಂಡ್ ಇಂಜಿನಿಯರ್ ರೂಮು, ಡೈರೆಕ್ಟರ್ ಎಲ್ಲ ಕೂತ್ಕೊಳ್ಳೋದು ಹಿಂದ್ಗಡೆ. ಆದರೆ ಆ ಡಬ್ಬಿಂಗ್ ಸ್ಟುಡಿಯೋ ಒಳಗಡೆ ಯಾರೂ ಇರಲ್ಲ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟವ್ರು ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಸ್ಕ್ರಿಪ್ಟು ಈ ಥರದ್ದಿರುತ್ತೆ. ದೊಡ್ಡ ಹಾಲು, ಸಿಕ್ಕಾಪಟ್ಟೆ ದೊಡ್ಡ ಸ್ಕ್ರೀನು, ಆ ಸ್ಕ್ರೀನಲ್ಲಿ ಪಿಕ್ಚರ್ ಓಡ್ತಾ ಇದೆ, ಅಂದರೆ ಪಿಕ್ಚರ್ ಬರ್ತಾ ಇರುತ್ತೆ, ನಾವೆಲ್ಲಿ ಬೇಕೋ ಅಲ್ಲಿ ನಿಲ್ಲಿಸ್ಕೋಬಹುದು.
ನಾನು ಒಳಗಡೆ ಹೋದೆ, ಪೂರ್ತಿ ಕತ್ಲು. ಒಳಗಡೆ ಹೋದೆ, ಏನು ಕತ್ಲು, ಅಲ್ಲೂ ಕತ್ಲು, ನನ್ನ ಮನಸ್ಸಲ್ಲೂ ಪೂರ್ತಿ ಕತ್ಲು. ನಮ್ಮಪ್ಪ ತೀರ್ಕೊಂಡು 14 ದಿವಸ ಆಗಿ 15ನೇ ದಿವಸ ಆಫೀಸಿಗೆ ಬಂದಿದ್ದೀನಿ. ನೋಡಿದ್ರೆ ಡಬ್ಬಿಂಗು ಅಂತ ಸ್ಟುಡಿಯೋ ಕರ್ಸ್ಕೊಂಡಿದ್ದಾರೆ. ಸ್ಟುಡಿಯೋಲಿ ಕತ್ಲು, ಏನು ಗೊತ್ತಾಗ್ತಿಲ್ಲ, ಬರೀ ಆ ಸ್ಕ್ರೀನಲ್ಲಿ ಪಿಕ್ಚರ್ ಓಡ್ತಿಲ್ಲ, ಆಫ್ ಆಗಿದೆ. Because ನಾನು ಬಂದ ಮೇಲೆ ಶುರು ಆಗುತ್ತೆ ಅಂತ ನನಗೆ ಡಬ್ಬಿಂಗಿಗೆ ಅಂತ ಕರ್ಸ್ಕೊಂಡಿದ್ದಾರೆ. ಒಂದು ವಾಯ್ಸ್ ಬಂತು. ನಾನು ಆಕಾಶವಾಣಿ ಆಡಿಷನ್ಗೆ ಹೋದಾಗ ಯಾವ ಥರ ಒಂದು ವಾಯ್ಸ್ ಬಂದಿತ್ತು, ನಿಮ್ದು ಮ್ಯಾನಸ್ಕ್ರಿಪ್ಟ್ ಕೈ ಕೊಟ್ಟಿದ್ದಾರಲ್ಲ ಓದಿ ಅಂತ, ಅಶರೀರವಾಣಿ ಬಂದಂಗೆ ಬಂದಿತ್ತದು. ಅದೇ ಥರ ಇಲ್ಲೂ ಒಂದು ವಾಯ್ಸ್ ಬಂತು, ಮೈಕ್ ಮುಂದೆ ನಿಂತ್ಕೊಳ್ಳಿ ಅಂತ. ಗಾಬರಿ ನನಗೆ, ಏನು ನಾನು ಏಕಾಏಕಿ ಹೋಗಿ ಮೈಕ್ ಮುಂದೆ ನಿಂತ್ಕೊಳ್ಳೋದು. ಮೈಕ್ ಮುಂದೆ ಹೋಗಿ ನಿಂತ್ಕೊಂಡೆ. ಇಯರ್ಫೋನ್ ಬೇರೆ ಕೊಟ್ಟರು. ಇಯರ್ಫೋನ್ ನಮ್ಮ ಅಕ್ಕ ಹಾಕೊಳ್ಳೋದು ನೋಡಿದ್ದೆ, ನಾನು ಯಾವತ್ತೂ ಹಾಕೊಂಡಿಲ್ಲ. ಇಯರ್ಫೋನ್ ಹಾಕ್ಕೊಂಡ್ರೆ ಇಯರ್ಫೋನಲ್ಲಿ ಅವ್ರು ಮಾತಾಡಿದ್ದೆಲ್ಲ ನಂಗೆ ಕೇಳಿಸ್ತಿದೆ. ಸರಿ, ಅವ್ರು ಕೊಟ್ಟ ಸೂಚನೆಗಳನ್ನೆಲ್ಲ ಕೇಳಿಸ್ಕೊಂಡೆ. ಈ ಪಿಕ್ಚರಲ್ಲಿ, ಆ ಪಿಕ್ಚರ್ ಹೆಸರು ಹೇಳ್ತೀನಿ, ನಾರಿ ಸ್ವರ್ಗಕ್ಕೆ ದಾರಿ ಅಂತ. ಅದರಲ್ಲಿ ಲೋಕೇಶ್ ಅವರು, ಆರತಿ ಅವರು ಹೀರೋ ಹೀರೋಯಿನ್. ಅದರಲ್ಲಿ ಒಂದು ಸೆಕೆಂಡ್ ಹೀರೋಯಿನ್ನು ಸೆಕೆಂಡ್ ಹೀರೋ ಬರ್ತಾರೆ. ಆ ಸೆಕೆಂಡ್ ಹೀರೋ ಮದ್ರಾಸಲ್ಲಿ ಒಬ್ಬರು ಡ್ಯಾನ್ಸರ್, ಅವರು ಆ ಪಾತ್ರನ ಮಾಡಿದ್ರು. ಆ ಪಾತ್ರಕ್ಕೆ ಶಿವು ಅಂತ ಪಾತ್ರದ ಹೆಸರು ಇರಬೇಕು. ಆ ಪಾತ್ರಕ್ಕೆ ಧ್ವನಿ ಕೊಡೋದಕ್ಕೆ ನನ್ನನ್ನು ಕರೆಸಿದ್ದಾರೆ. ನಾನು ಡಬ್ಬಿಂಗ್ ಮಾಡಬಲ್ಲೆ, ನನ್ನ ವಾಯ್ಸ್ ಚೆನ್ನಾಗಿದೆ ಅಂತ ಬಹುಶಃ ಅವ್ರು ನಾನು ಆಕಾಶವಾಣಿ ಕಲಾವಿದ, ನಾಟಕಗಳಲ್ಲೆಲ್ಲ ಮಾಡ್ತಾ ಇದ್ದೆ ಅಂತ ಬಹುಶಃ ನಮ್ಮ ಅಕ್ಕನೇ ಹೇಳಿರಬಹುದು, ಅವ್ರಿಗೆ ಗೊತ್ತಾಗಿರಬಹುದು. ಸೊ ಹಾಗಾಗಿ ಬೇಸಿಂಗ್ ಆನ್ that ನನ್ನನ್ನು ನನ್ನ ವಾಯ್ಸ್ ಸೂಟ್ ಆದರೆ ನನ್ನ ಕೈಲಿ ಮಾಡ್ಸೋಣ ಅಂತ ಹೇಳಿ ಕಳಿಸಿದ್ದಾರೆ. ನಾನು ಹೋಗಿ ಮೈಕ್ ಮುಂದೆ ನಿಂತ್ಕೊಂಡೆ, ಅವ್ರು ಕೊಟ್ಟಿದ್ದ ಸೂಚನೆಗಳೆಲ್ಲ ಕೇಳಿಸ್ಕೊಂಡೆ. ಆಮೇಲೆ ಅಲ್ಲಿ ಪಿಕ್ಚರ್ ಬರೋಕ್ಕೆ ಶುರು ಆಯಿತು. ಒಂದು ಬಿಟ್ಟು ಹಾಕಿದ್ರು. ಆ ಬಿಟ್ಟಿಗೆ ಸಂಬಂಧಪಟ್ಟ ಹಾಗೆ ನಂದೊಂದು 2 ಲೈನ್ ಡೈಲಾಗ್ ಇತ್ತು. ಆ 2 ಲೈನ್ ಡೈಲಾಗು ನಾನು ಪ್ರಾಕ್ಟೀಸ್ ಮಾಡಿಕೊಂಡು ಮನಸ್ಸಲ್ಲಿ ಜ್ಞಾಪಕದಲ್ಲಿ ಇಟ್ಕೊಂಡು ನಾನು ಅದು ಸಿನಿಮಾ ಓಡೋಕ್ಕೆ ಶುರು ಆಗಿದ ತಕ್ಷಣ ಅದಕ್ಕೆ ಲಿಪ್ ಸಿಂಕ್ರನೈಸ್ ಮಾಡಿ ವಿತ್ ಎಮೋಷನ್ಸ್ ನಾನು ಅದನ್ನು ಮಾಡಬೇಕು. ಮಾಡ್ತಾಯಿದ್ದೀನಿ. ನನ್ನ ವಾಯ್ಸ್ ಚೆನ್ನಾಗಿದೆ ಅಂತ ಒಳಗಡೆಯಿಂದ ಬಂತು ಒಂದು ಫೀಡ್ಬ್ಯಾಕು, ಮಾಡ್ಯುಲೇಷನ್ ಚೆನ್ನಾಗಿದೆ ಅಂತ ಫೀಡ್ಬ್ಯಾಕ್ ಬಂತು. ಬಟ್ ಒಂದೇ ದೊಡ್ಡ ಪ್ರಾಬ್ಲಮ್ ಅಂದರೆ ಅಲ್ಲಿ ಸಿನಿಮಾ ಇದು ಲೂಪು ಲಿಪ್ ಬಂದು ಹೋಗ್ತಾ ಇದೆ, ಅದು ಹೋದ ಮೇಲೆ ನಾನು ಮಾತಾಡ್ತಾ ಇದ್ದೀನಿ. ಲಿಪ್ ಸಿಂಕ್ರನೈಸೇಷನ್ನು ನನಗೆ ABCD ಗೊತ್ತಾಗ್ತಾ ಇಲ್ಲ. ಅಲ್ಲಿ ಎಲ್ಲೋ ಬಾಯಿ ಓಪನ್ ಆಗುತ್ತೆ, ನಾನು ಎಲ್ಲೋ ಮಾತಾಡ್ತಾ ಇದ್ದೀನಿ ಅನ್ನೋ ಥರ. ಅದು ಒಂದು 10 ನಿಮಿಷ ಅಷ್ಟೇ. ಆಮೇಲೆ ಒಂದು 7-8 ಸಲ ನೋಡಿದ ಮೇಲೆ ಒಳಗಡೆ ಆ ಸೂಚನೆಗಳು ಬಂದ ಮೇಲೆ ಆ ಸೂಚನೆಗಳನ್ನ ನಾನು ತೊಗೊಳಕ್ಕೆ ಶುರು ಮಾಡಿದ ಮೇಲೆ ಸ್ವಲ್ಪ ಅರ್ಥ ಆಯಿತು ಹೇಗೆ ಲಿಪ್ ಸಿಂಕ್ ಮಾಡೋದು ಅಂತ. ಲಿಪ್ ಸಿಂಕ್ ಮಾಡಿ ಒಂದು ಡೈಲಾಗ್ ಮಾತಾಡಿದೆ, ಲಿಪ್ಪು ಸಿಂಕ್ ಆಯಿತು, ಮಾಡ್ಯುಲೇಷನ್ಸು ಚೆನ್ನಾಗಿತ್ತು, ಭಾವನೆಗಳು ಚೆನ್ನಾಗಿತ್ತು, ಧ್ವನಿ ಚೆನ್ನಾಗಿದೆ, ಇದು ಸೂಟ್ ಆಗುತ್ತೆ ಅಂತ ಮುಂಚೆನೇ ಒಳಗಡೆಯಿಂದ ಬಂದಿತ್ತು ಫೀಡ್ಬ್ಯಾಕು.
ಕಂಟಿನ್ಯೂ ಆಯಿತು. ಒಂದು 3-4 ಅವರ್ಸಲ್ಲಿ ಆ ಕ್ಯಾರೆಕ್ಟರ್ ಮುಗಿಸ್ದೆ. ಆದರೆ ಒಳಗಡೆ ಹೋಗಿ ನಿಂತ್ಕೊಂಡಿದ್ದ ತಕ್ಷಣ ಆ ಧ್ವನಿ, ಆಮೇಲೆ ಆ ಸೂಚನೆಗಳು, ಇದೆಲ್ಲ ಕೇಳಿದ್ನಲ್ಲ. ಒಂದ್ಸಲಿ ತಿರುಗಿ ನೋಡಿದ್ರೆ ಆ ಗಾಜು ಒಳಗಡೆ 3-4 ಜನ ಕೂತಿದ್ರು. ಆ 3-4 ಜನ ಯಾರು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಎಲ್ಲ ಒಂಥರ ಸ್ಪಷ್ಟವಾಗಿಲ್ಲ. ಅದು ಕತ್ಲಿರುತ್ತಲ್ಲ ಒಳಗಡೆ, ಒಂದು ಸಣ್ಣ ಲೈಟ್ ಇರುತ್ತೆ. ಆ ಇಂಜಿನಿಯರ್ ಕೂತಿದ್ದಾರೆ, ಅವ್ರ ಜೊತೆಲಿ ಒಂದು 3-4 ಜನ ಕೂತಿದ್ದಾರೆ. ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಯಾರು ಅಂತ ತಿಳ್ಕೊಳ್ಳೋ ಕುತೂಹಲ. ಆಮೇಲೆ ನನಗೆ ಆ ಪಿಕ್ಚರ್ ಡೈರೆಕ್ಟರ್ ಯಾರು ಅಂತಾನೂ ಗೊತ್ತಿಲ್ಲ. ಒಂದು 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 ರೀಲ್ ಕೆಲಸನ ಮುಗಿಸಿದ ಮೇಲೆ ಕಾಫಿ ಬ್ರೇಕ್ ಆಯಿತು. ಕಾಫಿ ಬ್ರೇಕ್ಗೆ ಅಂದಾಗ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳಿದ್ರು, ಕಾಫಿ ಬಂದಿದೆ ಬನ್ನಿ ನೀವು ಆಚೆ ಕಾಫಿ ಕುಡಿಬೋದು ಅಂತ. ನಾನು ಆಚೆ ಹೋದೆ. ಆವಾಗ ಸ್ಟುಡಿಯೋ ಎಂಜಿನಿಯರ್ ರೂಮಿಂದ ಆಚೆ ಬರ್ತಾ ಇರೋರು ಚಿತ್ರೋದ್ಯಮದ ಅತಿರಥ ಮಹಾರಥರು, ಆ ಸಿನಿಮಾದ ನಿರ್ದೇಶಕರು ಸಿದ್ಲಿಂಗಯ್ಯನವರು. ಅವ್ರು ಬಂದರು ಆಚೆ. ಸಿದ್ಲಿಂಗಯ್ಯನವ್ರು ನೋಡಿದ್ದೆ ನಾನು, ಅವ್ರ ಬಗ್ಗೆ ಗೊತ್ತಿತ್ತು. ಅವ್ರಿಗೆ ನಮಸ್ಕಾರ ಮಾಡಿದೆ. ಅವ್ರ ಜೊತೆ ನೆಕ್ಸ್ಟ್ ಇನ್ನೊಬ್ಬರು ವ್ಯಕ್ತಿ ಬರ್ತಾರೆ, ಪ್ರತಿಷ್ಠಿತ ನಿರ್ಮಾಪಕರು ವೀರಸ್ವಾಮಿ ಅವರು. ಅವ್ರು ಬಂದರು, ಅವ್ರಿಗೂ ನಮಸ್ಕಾರ ಮಾಡಿದೆ. ಅವ್ರ ಪಕ್ಕದಲ್ಲಿ ಚಂದುಲಾಲ್ ಜೈನ್ ಅವ್ರು ಬಂದರು. ಚಂದುಲಾಲ್ ಜೈನ್ ಅವರು, ಅವ್ರಿಗೂ ನಮಸ್ಕಾರ ಮಾಡಿದೆ, ವಿಶ್ ಮಾಡಿದೆ. ಎಲ್ಲ ನನಗೆ ನಮ್ಮ ಅಕ್ಕನ ಜೊತೆ ನಾನು ನೋಡಿದ್ದೀನಿ ಅಷ್ಟೇ. ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಅಕ್ಕ, ನಮ್ಮ ಭಾವ ರಾಜೇಶ್ ಅವ್ರ ಜೊತೆ ಎಲ್ಲೋ ಚಿತ್ರೋದ್ಯಮದ ಕಾರ್ಯಕ್ರಮಗಳಲ್ಲಿ ಭಾಗಿಯಾದಾಗ ಇವ್ರನ್ನೆಲ್ಲ ನೋಡಿದ್ದೀನಿ. ಬಟ್ ನಾನೇ ಮುಖತಃ ಅವ್ರನ್ನ ನೋಡ್ತಾ ಇರೋದು. ಮತ್ತು ನಾನೊಬ್ಬ ಅಫಿಷಿಯಲ್ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ನಾನು ಅಲ್ಲಿ ಅವ್ರನ್ನ ಭೇಟಿ ಮಾಡ್ತಿರೋದು ಏನೋ ಒಂದು ರೋಮಾಂಚನ. ಈ 3 ಜನ ವ್ಯಕ್ತಿಗಳು ಸಾಲದು ಅನ್ನೋ ಥರ ಇನ್ನೊಂದು ವ್ಯಕ್ತಿ ಬಂದರು, ಮಹಾನ್ ವ್ಯಕ್ತಿ. ಅವರು ನಮ್ಮ ವರದಪ್ಪನವರು, ಡಾಕ್ಟರ್ ರಾಜ್ಕುಮಾರ್ ಅವರ ಸಹೋದರ ವರದಪ್ಪನವರು. ಇವ್ರು 4 ಜನದ ಒಂದು ಟೀಮು, ವೀರಸ್ವಾಮಿಯವರು ಮತ್ತು ಚಂದುಲಾಲ್ ಜೈನು, ಸಿದ್ಲಿಂಗಯ್ಯನವರು, ವರದಪ್ಪ, ಇವರೇ ಹೇಮಾವತಿ, ಇದೆಲ್ಲ ಚಿತ್ರಗಳು ಇವರು ಕೂಡಿ ಮಾಡಿದಂತಹ ಚಿತ್ರಗಳು. ಇವರು 4 ಜನ ಅಲ್ಲಿದ್ದರು. ಅಯ್ಯೋ, ಇಂಥ ಮಹಾನುಭಾವರ ಜೊತೆಯಲ್ಲಿ ನಾನು ಇಷ್ಟೊತ್ತು ಅಷ್ಟೊತ್ತಿಗಾಗಲೇ 1 ಅವರ್ ಕೆಲಸ ಮಾಡಿ ಒಂದು ರೀಲ್ ಮುಗಿಸಿದ್ದೆ. ಇಂಥವ್ರ ಅಲ್ಲಿರೋದು ಅಂದಾಗ ನನಗೆ ಎದೆ ಡವಡವ ಇನ್ನೂ ಜಾಸ್ತಿ ಆಯಿತು. ಬಟ್ ಅದೊಂದು ಯೋಗ. ಅವತ್ತು ನಾರಿ ಸ್ವರ್ಗಕ್ಕೆ ದಾರಿ ಸಿನಿಮಾದಲ್ಲಿ ನಾನು ಆ ಸೆಕೆಂಡ್ ಹೀರೋಗೆ ಧ್ವನಿ ಕೊಟ್ಟೆ. ಅಲ್ಲಿಂದ ಮುಂದೆ ನಾನು ನಟನಾಗಬೇಕು, ಇದರಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದವನಿಗೆ ನಮ್ಮಪ್ಪ ತೀರ್ಕೊಂಡಿದ್ರಿಂದ ನಂದು ಈ ವೃತ್ತಿ ಬಂದು ಪ್ರವೃತ್ತಿ ಆಯ್ತಲ್ಲ. ಹಣೆ ಬರಹ ಹೇಗಿರುತ್ತೆ ಅನ್ನೋ ಹಂಗಿದ್ರೆ, ನಾನು ಕೆನರಾ ಬ್ಯಾಂಕಲ್ಲಿದ್ದೀನಿ, ಒಳ್ಳೊಳ್ಳೆ ಪಾತ್ರಗಳಿಗೆ ಅವಕಾಶ ಬಂದರೂ ಬ್ಯಾಂಕಲ್ಲಿ ಒಂದು ದಿವಸದ ಮೇಲೆ ರಜಾ ಸಿಗಲ್ಲ. ಸೊ ಹಾಗಾಗಿ ದೊಡ್ಡ ಪಾತ್ರ ತಗೊಳ್ಳೋವಂತಹ ಒಂದು ಅನುಕೂಲ ನನಗಿಲ್ಲ. ಬ್ಯಾಂಕ್ ಬಿಡೋ ಯೋಗ್ಯತೆ ಅಂತೂ ಆ ಕಾಲದಲ್ಲಿ ಇರಲಿಲ್ಲ. ಹುಡ್ಕೊಂಡು ಡಬ್ಬಿಂಗ್ ಬಂತು. ಡಬ್ಬಿಂಗ್ ಅದನ್ನು ಮಾಡಿದೆ. ಅದನ್ನು ಮಾಡ್ತಾ ಇದ್ದಂಗೆ ಇನ್ನೊಂದು 3-4 ದಿವಸದಲ್ಲಿ ಇನ್ನೊಂದು ಪಿಕ್ಚರ್ ಬಂತು, ಇನ್ನೊಂದು ಪಿಕ್ಚರ್ ಬಂತು. ಆಗ ತಾನೇ ಸುನೀಲ್ ನಾಯಕ ನಟನಾಗಿ ಆ ಶ್ರುತಿ ಪಿಕ್ಚರ್ ಬಂದಿತ್ತು. ದ್ವಾರಕೀಶ್ ಅವರು ಡೈರೆಕ್ಟ್ ಮಾಡಿದ್ರು, ಅವ್ರದ್ದೇ ಪ್ರೊಡಕ್ಷನ್ನು.
ಸುನೀಲ್ಗೆ ವಾಯ್ಸಿಗೆ ಅಂತ ನನ್ನನ್ನು ಕರೆಸಿದ್ರು. ಒಂದು ಡೈಲಾಗ್ ಮಾತಾಡ್ತಾ ಇದ್ದ ಹಾಗೇನೆ ಸಂಕೇತಲ್ಲಿ ಅದು ಡಬ್ಬಿಂಗು. ದ್ವಾರಕೀಶ್ ಅವರು ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿ, ಅವರು ಮರಿ ಮರಿ ಅಂತ ಕರೆಯೋದು, ಏ ತುಂಬ ಚೆನ್ನಾಗಿದೆ ಮರಿ, ಹೈ ಕ್ಲಾಸ್, ನೀನೇ ಮಾಡು ಅಂತ ಹೇಳಿದ್ರು. ಸೊ ಸುನೀಲ್ಗೆ ಆ ಶ್ರುತಿ ಪಿಕ್ಚರಲ್ಲಿ ವಾಯ್ಸ್ ಕೊಟ್ಟೆ. ಹೀಗೆ ಡಬ್ಬಿಂಗ್ ಶುರುವಾಗಿದ್ದು. ಆ ನಂತರ ಸುನೀಲ್ ಮಾಡಿದ ಎಲ್ಲ ಪಿಕ್ಚರ್ಗಳಲ್ಲೂ ಬಹುಶಃ ಒಂದು ಪಿಕ್ಚರು ಎರಡು ಪಿಕ್ಚರು ಮಿಸ್ ಆಗಿರಬಹುದು. ಇನ್ನು ಮಿಕ್ಕಿದ ಎಲ್ಲ ಪಿಕ್ಚರ್ಗಳು, ಬೆಳ್ಳಿ ಕಾಲುಂಗ್ರ ಆಗಿರಬಹುದು, ಹಳ್ಳಿ ಕೃಷ್ಣ, ಡೆಲ್ಲಿ ರಾಧೆ, ಈ ಥರ ಸುಮಾರು ಪಿಕ್ಚರ್ಗಳು ಸುನೀಲ್ದು ಎಲ್ಲದಕ್ಕೂ ನಾನೇ, ಮಾಲಾಶ್ರೀ ಮಾಮಾಶ್ರೀ ಎಲ್ಲ ಪಿಕ್ಚರ್ಗಳಿಗೂ ನಾನು ಸುನೀಲ್ಗೆ ವಾಯ್ಸ್ ಕೊಟ್ಟೆ. ಅದಾದ ನಂತರ ಅಭಯ್ ನಾಯ್ಡು ಅವರ ಟ್ರೂಪ್ ಸೇರಿಕೊಂಡೆ. ಅಲ್ಲಿ ವಿನೋದ್ ಆಳ್ವಾಗೆ ಎಲ್ಲ ತವರು ಮನೆಯಿಂದ ಹಿಡ್ಕೊಂಡು ವಿನೋದ್ ಆಳ್ವಾಗೆ ಎಲ್ಲ ಪಿಕ್ಚರ್ಗಳಿಗೂ ನಂದೇ ಧ್ವನಿ. ನಾನು ಈ ನಾರಿ ಸ್ವರ್ಗಕ್ಕೆ ದಾರಿಗೆ ನಾನು ಹೇಳ್ ಕಳ್ಸಿದ್ರಲ್ಲ ಡಬ್ಬಿಂಗಿಗೆ, ಇವತ್ತಿನ ತನಕ ಅದೊಂಥರ ಚಿದಂಬರ ರಹಸ್ಯ ರೀ. ಯಾರು ರೆಫರ್ ಮಾಡಿದ್ರು, ಯಾರು ಹೇಳಿ, ಅಫ್ಕೋರ್ಸ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಸಿಕ್ಕಿ ಸಿದ್ಧಲಿಂಗಯ್ಯನವರು ಕರೆಸ್ರಿ ಆ ಹುಡುಗನ ನೋಡೋಣ, ಅವನ ಧ್ವನಿ ಕೇಳೋಣ ಅಂತ ಹೇಳಿರಬಹುದು. ಬಟ್ ಸಿದ್ಧಲಿಂಗಯ್ಯನವ್ರಿಗೆ ಯಾರು ಹೇಳಿದ್ದು, ಹೇಗೆ ಮಹಾಬಲ ಅವ್ರು ಬಂದು ನನ್ನನ್ನು ಕರೆದ್ರು, ಇದಕ್ಕೆ ಹಿಂದೆ ಯಾರೋ ಒಬ್ಬ ವ್ಯಕ್ತಿ ಪ್ರೇರಣೆ ಇರಬೇಕಲ್ವಾ, ಅದು ಯಾರು ಅನ್ನೋದು ನಿಜಕ್ಕೂ ಇವತ್ತಿಗೂ ಗೊತ್ತಿಲ್ಲ. ಏನಂದ್ರೆ, ನಾನೊಬ್ಬ ಕಂಠದಾನ ಕಲಾವಿದನಾಗಿ ಮುಂದಿನ ದಿವಸಗಳಲ್ಲಿ ಸುಮಾರು ಚಿತ್ರಗಳಲ್ಲಿ ನಾಯಕ ನಟರಿಗೆ, ಖಳನಾಯಕರಿಗೆ, ಪೋಷಕ ಕಲಾವಿದರಿಗೆ ಧ್ವನಿಯನ್ನ ಕೊಡೋದ್ರ ಮುಖಾಂತರ ಸುಮಾರು ಇಲ್ಲಿಯ ತನಕ ಒಂದು 2,500ರಿಂದ 3,000 ಕನ್ನಡ ಚಿತ್ರಗಳಲ್ಲಿ ನಾನು ಧ್ವನಿಯನ್ನ ನೀಡಿದ್ದೀನಿ. 2 ಬಾರಿ ನನಗೆ ರಾಜ್ಯ ಪ್ರಶಸ್ತಿ ಅತ್ಯುತ್ತಮ ಕಂಠದಾನ ಕಲಾವಿದನಾಗಿ ಬರೋದಕ್ಕೆ ಈ ಮಾಧ್ಯಮ ನನಗೆ ಸಹಾಯ ಮಾಡ್ತು. 2 ಬಾರಿ ನನಗೆ ಅವಾರ್ಡ್ ಬಂತು. ಇಷ್ಟೆಲ್ಲ ಸಾಧನೆ ಮಾಡೋಕ್ಕೆ ಸಾಧ್ಯ ಆಯಿತು ಅನ್ನೋದು ಒಂದೇ ಋಣಾನುಬಂಧ. ಇಲ್ಲಿ ತನಕ ನನಗೆ ಡಬ್ಬಿಂಗಿಗೆ ಯಾರು ಹೇಳಿದ್ರು, ಹೇಗೆ ಬಂತು ನಾರಿ ಸ್ವರ್ಗಕ್ಕೆ ದಾರಿಗೆ ಅವಕಾಶ ಅನ್ನೋದು ಗೊತ್ತಿಲ್ಲ.
Chitraloka Chitraloka.